इतना बोलते हुए मेरा शब्द खत्म करता है। इनकलाब जिंदाबाद। అఖిల భారత కిసాన్ సంఘటన చంద్రబాబు ధన్యవాదాలు చెప్తూ మన రాజ్య కార్యదర్శి బసలింగ మాట్లాడాలని చెప్పి వినతి చేస్తున్నాను.
ಗೊತ್ತಿಲ್ಲ. ಇವತ್ತು ಸರ್ಕಾರ ತಕ್ಷಣ ಈ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಆ ಏನು ಹೇಳಿಕೆ ಕೊಟ್ಟಿದ್ದಾರೆ ಹೇಳಿಕೆಯನ್ನು ಕ್ಷಮೆ ಮುಖಾಂತರ ಹಿಂಪಡಿಬೇಕು. ಇದು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರ ಆಗ್ರಹ. ಮತ್ತು ಇಡೀ ರಾಜ್ಯದಲ್ಲೇ ಇವತ್ತು ಪ್ರತಿಭಟನೆ ನಡೀತಾ ಇದೆ. ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಏನನ್ನ ಸರ್ಕಾರ ನಮ್ಮ ಒಂದು ಮನವಿಯನ್ನ ಪರಿಗಣಿಸದೆ ಬೆಂಗಳೂರು ಕಚೇರಿಗೆ ಮುತ್ತಿಗೆ ಹಮ್ಮಿಕೊಳ್ಳಲಾಗ್ತದೆ. ಇವತ್ತು ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾವು ನಮ್ಮ ತಹಸೀಲ್ದಾರ್ ಅಂತ ಬಾಗೇಪಲ್ಲಿ ತಹಸೀಲ್ದಾರ್ ಅಂತ ಮೇಡಮ್ನವ್ರಿಗೆ ಈ ನಮ್ಮ ಮನವಿಯನ್ನು ಕೊಟ್ಟು ಸರ್ಕಾರಕ್ಕೆ ತಲುಪಬೇಕಂತ ನಮ್ಮಲ್ಲಿ ಮನವಿ ಮಾಡ್ತಾರೆ.
ಕುಮಾರಸ್ವಾಮಿ ಅವರಿಗೆ ಕೆಟ್ಟ ಪದ ಬಳಸಿದ ಚಂದ್ರಶೇಖರ್ ಅವರಿಗೆ ಧಿಕ್ಕಾರ ಹೇಳಿ. ಐಪಿಎಸ್ ಚಂದ್ರಶೇಖರ್ ಅವರಿಗೆ ಹೇಳಿ ಧಿಕ್ಕಾರ. ಕಾಂಗ್ರೆಸ್ ಕೈಗೊಂಬೆ ಆಗಿರೋ ಚಂದ್ರಶೇಖರ್ಗೆ ಹೇಳಿ ಧಿಕ್ಕಾರ. ಸರ್ಕಾರದ ಕೈಗೊಂಬೆ ಆಗಿರುವ ಐಪಿಎಸ್ ಅಧಿಕಾರಿ ಚಂದ್ರಶೇಖರ್ಗೆ ಹೇಳಿ ಧಿಕ್ಕಾರ.
ಆದಂಥ ಯೂನಿಯನ್ ಮಿನಿಸ್ಟರ್ ಆದಂಥ ಕುಮಾರಸ್ವಾಮಿ ಬಗ್ಗೆ ಮಾತಾಡುವ ಒಂದು ನೈತಿಕ ಹಕ್ಕೇ ಇಲ್ಲ. ಯಾಕಂದ್ರೆ ಇಬ್ಬರು ಇವರು I P S ಅಧಿಕಾರಿ, ಇವರ ಕರ್ತವ್ಯ ಕಾನೂನು ಸುವ್ಯವಸ್ಥೆ ಪಾಲನೆ ಮಾಡೋದು. ಡೆಮೋಕ್ರಸಿನಲ್ಲಿ ಪ್ರಜರೇ ಪ್ರಜೆಗಳೇ ಅಧಿಕಾರಿಗಳು, ಎಲ್ಲ ಅಧಿಕಾರ ಪ್ರಜೆಗಳಿಗಿರ್ತದೆ. ಅಂತಹ ಇದರಲ್ಲಿ ಇವರು ಒಬ್ಬ I P S ಅಧಿಕಾರಿ ಅಂದ್ರೆ ಏನಂತ ತಿಳ್ಕೊಂಡಿದ್ದಾನೆ? Is A public servant, ಅಂದರೆ ಪ್ರಜೆಗಳ ಸೇವೆಗಳ ಮಾಡುವಂಥ ಒಬ್ಬ ಅಧಿಕಾರಿ, ಪಬ್ಲಿಕ್ ಸರ್ವೆಂಟ್ ಅಷ್ಟೇ. ಅವರು ಅವರು ಕಾನೂನು ವ್ಯವಸ್ಥೆಯನ್ನು ಪಾಲನೆ ಮಾಡದೆ ಗಲಭೆಗಳನ್ನು ಈ ರಾಜ್ಯದಲ್ಲಿ ಮಾಡೋದಕ್ಕೆ ಇದೊಂದು ಕಾರಣರಾಗಿದ್ದಾರೆ. ಇವ ಇವರನ್ನು ಮೊದಲು ವಜಾ ಮಾಡಬೇಕು ಅಥವಾ ಸಸ್ಪೆಂಡ್ ಮಾಡಬೇಕು. ಹಾಗೆ ಅವರು ಕ್ಷಮೆ ಯಾಚನೆ ಮಾಡಬೇಕು. ಇವತ್ತು ಬ್ಯೂರೋಕ್ರಸಿ ಹೇಗಿದೆ ಅನ್ನೋದನ್ನು ಕರ್ನಾಟಕ ರಾಜ್ಯದಲ್ಲಿ ತೋರಿಸ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಬ್ಯೂರೋಕ್ರಸಿ ಅಧಿಕಾರಿಗಳಲ್ಲ, ಪ್ರಜೆಗಳೇ ಅಧಿಕಾರಿಗಳು. ಇಂತಹ ಅಧಿಕಾರಿಯನ್ನ ಇವತ್ತು ಸಸ್ಪೆಂಡ್ ಮಾಡಬೇಕು.
ಕರ್ನಾಟಕದಿಂದ ಓಡಿಸ್ಬೇಕು ಅವ್ರು.
ಕರ್ನಾಟಕದಲ್ಲಿ ಸಸ್ಪೆಂಡ್ ಮಾಡದೇ ಇದ್ರೆ ನಾಳೆ ಉಗ್ರ ಹೋರಾಟ ಆಗ್ತದೆ.
ವಿಧಾನಸೌಧ ಚಲೋ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ, ಇಡೀ ರಾಜ್ಯದ ಜನರು ಅಲ್ಲಿ ಸೇರ್ತಾರೆ.
ಬಾಗೇಪಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ.
ಇವತ್ತು ತಕ್ಷಣ ಸರ್ಕಾರ ಎಚ್ಚೆತ್ತು ಈ ಅಧಿಕಾರಿ ಮಾಡಿರುವಂತ ತಪ್ಪು ಕೆಲಸಕ್ಕೆ
ತಕ್ಕ ಶಿಕ್ಷೆ ಕೊಡಲೇಬೇಕು.
ತಕ್ಷಣ ಅವನ್ನ ಸಸ್ಪೆಂಡ್ ಮಾಡಬೇಕಂತ. ಅದೇ ರೀತಿ.
ಇದೆಲ್ಲ ಗೊತ್ತಿಲ್ಲ. ಈ ನಮ್ಮ ಸಾಯಂಕಾಲದೊಳಗೆ ಎರಡು ಕೋಟಿ ಹ್ಯಾಂಡ್ ಓವರ್ ಆಗಬೇಕು ಅಂತಾನೆ ಚಂದ್ರಶೇಖರ್ ಫೋನ್ನಲ್ಲಿ. ಹಾಂ, ಯಾವ್ದು ಹೇಳಿ? ಇಲ್ಲಿ Kishore Kishore Kumar son of B M Krishnappa, aged about forty two years, residing at forty nine Bhuvaneshwari Nilaya, Basavanapura. ಹಾಂ, ಅವ್ರು ಕಂಪ್ಲೇಂಟ್ ಕೊಟ್ಟಿರೋದು, ಅವ್ರ ಮೇಲೂ ಇದೆ. ಅದನ್ನೇ ನಾನು ಹೇಳ್ತಾ ಇರೋದು ಬ್ರದರ್. ಇವತ್ತು ಈ ರಾಜ್ಯ, ಅದರಲ್ಲೂ ಇದು ಬೆಂಗಳೂರು ಒಂದೇ ಲೆಕ್ಕ ಹಾಕಬೇಡಿ, ನಾವು ಎಲ್ಲಿ ಹೋಗ್ತಾ ಇದ್ದೇವೆ? ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ಜನಕ್ಕೆ ಏನು ನ್ಯಾಯ ಕೊಡ್ತೀವಿ, ಆಡಳಿತ ಏನು ನಡೆಸ್ತೀವಿ ನಾವು?